ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಮಕ್ಕಳ ತಜ್ಞ ವೈದ್ಯ. ಮಕ್ಕಳಲ್ಲಿ ಟಿಬಿ ಬಗ್ಗೆ ನಾವು ಪ್ರಾರಂಭಿಸಿದ ಸರಣಿಯ ಎರಡನೇ ಭಾಗಕ್ಕೆ ನಿಮಗೆ ಸ್ವಾಗತ. ಮೊದಲ ಭಾಗದಲ್ಲಿ ಟಿಬಿ ಅಂದ್ರೆ ಏನು, ಹೇಗೆ ಹರಡುತ್ತೆ, ಸಾಮಾನ್ಯ ಲಕ್ಷಣಗಳು ಮತ್ತು ಕೆಲವು ಮೂಢನಂಬಿಕೆಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ. ಇವತ್ತು ನಾವು ಶ್ವಾಸಕೋಶದ ಟಿಬಿ, ಪಲ್ಮನರಿ ಟಿಬಿ ಬಗ್ಗೆ ಆಳವಾಗಿ ಚರ್ಚಿಸಲಿದ್ದೇವೆ. ಅದು ಮಕ್ಕಳಲ್ಲಿ ಇದು ಹೇಗೆ ಭಿನ್ನವಾಗಿರುತ್ತದೆ ಎಂದು ನೋಡೋಣ. ಮಕ್ಕಳ ಆರೋಗ್ಯಕ್ಕಾಗಿ ಈ ಮಾಹಿತಿ ಬಹಳ ಮುಖ್ಯ. ಹಾಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತಷ್ಟು ಉಪಯುಕ್ತ ವಿಷಯಗಳನ್ನು ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಶ್ವಾಸಕೋಶದ ಟಿಬಿ ಅಂದ್ರೆ ಟಿಬಿ ಬ್ಯಾಕ್ಟೀರಿಯಾಗಳು ನೇರವಾಗಿ ಶ್ವಾಸಕೋಶದ ಮೇಲೆ ಪರಿಣಾಮ ಬೀರುವುದು. ಮಕ್ಕಳಲ್ಲಿ ಇದು ದೊಡ್ಡವರಲ್ಲಿರುವ ಟಿಬಿಯಿಂದ ಸ್ವಲ್ಪ ಭಿನ್ನವಾಗಿ ಕಾಣಿಸಿಕೊಳ್ಳಬಹುದು. ದೊಡ್ಡವರಲ್ಲಿ ಸಾಮಾನ್ಯವಾಗಿ ಕಫದಲ್ಲಿ ಬ್ಯಾಕ್ಟೀರಿಯಾಗಳು ಹೆಚ್ಚು ಪ್ರಮಾಣದಲ್ಲಿದ್ದರಿಂದ ಸೋಂಕು ಹರಡುವ ಸಾಧ್ಯತೆ ಹೆಚ್ಚು. ಆದರೆ ಮಕ್ಕಳಲ್ಲಿ, ವಿಶೇಷವಾಗಿ ಚಿಕ್ಕ ಮಕ್ಕಳಲ್ಲಿ ಸೋಂಕು ಶ್ವಾಸಕೋಶದ ಒಳಗೆ ಅಡಗಿರುವ ಸಾಧ್ಯತೆ ಹೆಚ್ಚಿರುತ್ತದೆ ಮತ್ತು ಬ್ಯಾಕ್ಟೀರಿಯಾಗಳ ಪ್ರಮಾಣ ಕಡಿಮೆ ಇರಬಹುದು. ದೊಡ್ಡವರು ಮತ್ತು ಮಕ್ಕಳಲ್ಲಿ ಶ್ವಾಸಕೋಶದ ಟಿಬಿ ಒಂದೇ ಆಗಿದ್ದರೂ ಕೆಲವು ಪ್ರಮುಖ ವ್ಯತ್ಯಾಸಗಳಿವೆ. ಸೋಂಕು ಹರಡುವಿಕೆ, ಇನ್ಫೆಕ್ಷಸ್ನೆಸ್. ದೊಡ್ಡವರಲ್ಲಿ ಶ್ವಾಸಕೋಶದ ಟಿಬಿ ಇದ್ದರೆ ಅವರು ಕೆಮ್ಮಿದಾಗ ಅಥವಾ ಸೀನಿದಾಗ ಟಿಬಿ ಬ್ಯಾಕ್ಟೀರಿಯಾಗಳು ಸುಲಭವಾಗಿ ಗಾಳಿಯಲ್ಲಿ ಹರಡಿ ಬೇರೆಯವರಿಗೆ ಸೋಂಕು ತಗಲಿಸಬಹುದು. ಆದರೆ ಚಿಕ್ಕ ಮಕ್ಕಳಲ್ಲಿ ಶ್ವಾಸಕೋಶದ ಟಿಬಿ ಇದ್ದರೂ ಅವರ ಕೆಮ್ಮು ಸಾಮಾನ್ಯವಾಗಿ ಹೆಚ್ಚು ಪರಿಣಾಮಕಾರಿಯಾಗಿರುವುದಿಲ್ಲ ಮತ್ತು ಕಫದಲ್ಲಿ ಬ್ಯಾಕ್ಟೀರಿಯಾಗಳ ಪ್ರಮಾಣ ಕಡಿಮೆ ಇರುವುದರಿಂದ ಅವರು ಸೋಂಕು ಹರಡುವ ಸಾಧ್ಯತೆ ಕಡಿಮೆ ಇರುತ್ತದೆ. ಹಾಗಾಗಿ ಟಿಬಿ ಇರುವ ಮಗು ದೊಡ್ಡವರಂತೆ ಸೋಂಕು ಹರಡುವ ಅಪಾಯವನ್ನು ಹೊಂದಿರುವುದಿಲ್ಲ. ಲಕ್ಷಣಗಳು, ಸಿಂಪ್ಟಮ್ಸ್. ದೊಡ್ಡವರಲ್ಲಿ ದೀರ್ಘಕಾಲದ ಕೆಮ್ಮು, ಕಫದಲ್ಲಿ ರಕ್ತ, ಎದೆನೋವು, ತೂಕನಷ್ಟ, ರಾತ್ರಿ ಜ್ವರ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತವೆ. ಮಕ್ಕಳಲ್ಲಿಯೂ ಈ ಲಕ್ಷಣಗಳು ಇರಬಹುದು, ಆದರೆ ಕೆಲವೊಮ್ಮೆ ಜ್ವರ, ತೂಕ ಕಡಿಮೆಯಾಗುವುದು, ಆಟವಾಡಲು ಆಸಕ್ತಿ ಇಲ್ಲದಿರುವುದು ಮತ್ತು ಸಣ್ಣ ಕೆಮ್ಮು ಮಾತ್ರ ಇರಬಹುದು. ಕೆಲವೊಮ್ಮೆ ಯಾವುದೇ ಸ್ಪಷ್ಟ ಲಕ್ಷಣಗಳು ಕಾಣಿಸದೇ ಇರಬಹುದು. ಇದು ಪತ್ತೆ ಹಚ್ಚುವುದನ್ನು ಕಷ್ಟಕರವಾಗುತ್ತದೆ. ರೋಗನಿರ್ಣಯ, ಡಯಾಗ್ನೋಸಿಸ್. ದೊಡ್ಡವರಲ್ಲಿ ಕಫ ಪರೀಕ್ಷೆ, ಸ್ಪೂಟಮ್ ಟೆಸ್ಟ್ ಟಿಬಿ ಪತ್ತೆಗೆ ಪ್ರಮುಖ ವಿಧಾನ. ಆದರೆ ಚಿಕ್ಕ ಮಕ್ಕಳು ಕಫವನ್ನು ಹೊರಹಾಕಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಮಕ್ಕಳಲ್ಲಿ ಟಿಬಿ ಪತ್ತೆಗೆ ಎದೆ ಎಕ್ಸ್ರೇ, ಟಿಬಿ ಚರ್ಮ ಪರೀಕ್ಷೆ, ಮ್ಯಾಂಟಾಕ್ಸ್ ಟೆಸ್ಟ್ ಮತ್ತು ಅಗತ್ಯವಿದ್ದರೆ ಹೊಟ್ಟೆಯ ದ್ರವದ ಪರೀಕ್ಷೆ, ಗ್ಯಾಸ್ಟ್ರಿಕ್ ಲ್ಯಾವೇಜ್ ಅಥವಾ ಇತರ ಪರೀಕ್ಷೆಗಳ ಮೇಲೆ ಹೆಚ್ಚು ಅವಲಂಬಿತರಾಗಬೇಕಾಗುತ್ತದೆ. ಮಕ್ಕಳಲ್ಲಿ ಶ್ವಾಸಕೋಶದ ಟಿಬಿ ಇದ್ದಾಗ ಈ ಲಕ್ಷಣಗಳತ್ತ ಗಮನ ಹರಿಸಬೇಕು. 2 ವಾರಗಳಿಗಿಂತ ಹೆಚ್ಚು ಕಾಲ ಇರುವ ನಿರಂತರ ಕೆಮ್ಮು, ರಾತ್ರಿ ಅಥವಾ ಸಂಜೆ ಬರುವ ಜ್ವರ ಸಾಮಾನ್ಯವಾಗಿ ಅತಿ ಹೆಚ್ಚಿರುವುದಿಲ್ಲ, ತೂಕ ಕಡಿಮೆಯಾಗುವುದು ಅಥವಾ ನಿರೀಕ್ಷಿತ ತೂಕ ಹೆಚ್ಚಾಗದಿರುವುದು, ಅತಿಯಾದ ಆಯಾಸ ಮತ್ತು ಸುಸ್ತು, ಆಟವಾಡಲು ಇಷ್ಟಪಡದೇ ಇರುವುದು, ಕೆಲವೊಮ್ಮೆ ಉಸಿರಾಟದ ತೊಂದರೆ ಅಥವಾ ಉಬ್ಬಸದಂತಹ ಲಕ್ಷಣಗಳು. ಈ ಯಾವುದೇ ಲಕ್ಷಣಗಳು ಕಂಡುಬಂದರೆ ದಯವಿಟ್ಟು ಮಕ್ಕಳ ತಜ್ಞ ವೈದ್ಯರನ್ನು ಸಂಪರ್ಕಿಸಿ.
ಮಕ್ಕಳಲ್ಲಿ ಶ್ವಾಸಕೋಶದ ಟಿಬಿಗೆ ಚಿಕಿತ್ಸೆ ದೊಡ್ಡವರಲ್ಲಿರುವಂತೆಯೇ ಬಹು ಔಷಧ ಮಲ್ಟಿಡ್ರಗ್ ವಿಧಾನವನ್ನು ಒಳಗೊಂಡಿರುತ್ತದೆ. ವೈದ್ಯರು ಸೂಚಿಸಿದ ಮಾತ್ರೆಗಳನ್ನು ನಿಯಮಿತವಾಗಿ ಪ್ರತಿದಿನ ತಪ್ಪದೇ ತೆಗೆದುಕೊಳ್ಳಬೇಕು. ಚಿಕಿತ್ಸೆಯ ಅವಧಿ ಸಾಮಾನ್ಯವಾಗಿ 6ರಿಂದ 9 ತಿಂಗಳವರೆಗೆ ಇರುತ್ತದೆ. ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಪ್ರಾರಂಭಿಸಿ ಅದನ್ನು ಪೂರ್ಣಗೊಳಿಸುವುದು ಮಕ್ಕಳ ಸಂಪೂರ್ಣ ಗುಣಮುಖರಾಗಲು ಅತಿ ಮುಖ್ಯ. ಮಧ್ಯದಲ್ಲಿ ಚಿಕಿತ್ಸೆ ನಿಲ್ಲಿಸಿದರೆ ಅಥವಾ ತಪ್ಪಿಸಿದರೆ ಟಿಬಿ ವಾಸಿಯಾಗದೆ ಔಷಧ ನಿರೋಧಕ ಟಿಬಿ, ಡ್ರಗ್ ರೆಸಿಸ್ಟೆಂಟ್ ಟಿಬಿ ಆಗುವ ಸಾಧ್ಯತೆ ಇದೆ. ಆಗ ಚಿಕಿತ್ಸೆ ಹೆಚ್ಚು ಕಷ್ಟಕರವಾಗುತ್ತದೆ. ಮಕ್ಕಳಲ್ಲಿ ಶ್ವಾಸಕೋಶದ ಟಿಬಿಯನ್ನು ತಡೆಗಟ್ಟಲು ನಾವು ಏನು ಮಾಡಬಹುದು? 1. ಬಿಸಿಜಿ ಲಸಿಕೆ. ಎಲ್ಲ ನವಜಾತ ಶಿಶುಗಳಿಗೆ ಬಿಸಿಜಿ ಲಸಿಕೆ ಹಾಕಿಸುವುದು ಅತ್ಯಂತ ಮುಖ್ಯ. ಇದು ಟಿಬಿಯ ಗಂಭೀರ ರೂಪಗಳಿಂದ ರಕ್ಷಣೆ ನೀಡುತ್ತದೆ. 2. ಸೋಂಕು ಮೂಲ ಪತ್ತೆಹಚ್ಚು. ಮನೆಯಲ್ಲಿ ಯಾರಾದರೂ ಟಿಬಿ ಹೊಂದಿದ್ದರೆ ಅವರಿಗೆ ತಕ್ಷಣ ಚಿಕಿತ್ಸೆ ಕೊಡಿಸಬೇಕು. ಇದು ಮಕ್ಕಳಿಗೆ ಸೋಂಕು ಹರಡುವುದನ್ನು ತಡೆಯುತ್ತದೆ. 3. ಪೌಷ್ಟಿಕ ಆಹಾರ. ಮಕ್ಕಳಿಗೆ ಉತ್ತಮ ಪೌಷ್ಟಿಕ ಆಹಾರ ನೀಡುವುದು ಅವರ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. 4. ಸ್ವಚ್ಛತೆ. ಕೆಮ್ಮುವಾಗ ಅಥವಾ ಸೀನುವಾಗ ಬಾಯಿಗೆ ಅಡ್ಡ ಹಿಡಿಯಲು ಕಲಿಸಿ. ಮನೆಯನ್ನು ಶುಚಿಯಾಗಿ, ಗಾಳಿಯಾಗಲು ಅವಕಾಶವಿರುವಂತೆ ಇರಿಸಿ. 5. ನಿಯಮಿತ ತಪಾಸಣೆ. ಮಕ್ಕಳಲ್ಲಿ ಮೇಲೆ ಹೇಳಿದ ಯಾವುದೇ ಲಕ್ಷಣಗಳು ಕಂಡುಬಂದರೆ ತಡಮಾಡದೆ ವೈದ್ಯರನ್ನು ಸಂಪರ್ಕಿಸಿ. ಮಕ್ಕಳಲ್ಲಿ ಶ್ವಾಸಕೋಶದ ಟಿಬಿ ಬಗ್ಗೆ ನಿಮಗೆ ಈ ಮಾಹಿತಿ ಸಹಾಯಕವಾಗಿದೆ ಎಂದು ಭಾವಿಸುತ್ತೇನೆ. ಇದು ನಮ್ಮ ಮಕ್ಕಳಲ್ಲಿ ಟಿಬಿ ಸರಣಿಯ ಭಾಗ 2 ಆಗಿತ್ತು. ಮುಂದಿನ ಭಾಗಗಳಲ್ಲಿ ನಾವು ಟಿಬಿಯ ಇತರ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ನಿಮ್ಮ ಮಕ್ಕಳು ಆರೋಗ್ಯವಾಗಿರಲು ಜಾಗೃತಿ ಮತ್ತು ಸಕಾಲಿಕ ವೈದ್ಯಕೀಯ ನೆರವು ಅತಿ ಮುಖ್ಯ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ಗಳಲ್ಲಿ ಕೇಳಿ, ನಾನು ಉತ್ತರಿಸಲು ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು ಮತ್ತು ಆರೋಗ್ಯವಾಗಿರಿ.